ಯಾವುದೇ ಬೇಕಪ್ಪ ನಿಂಗೆ?
ಓ ಸೂಪರಾ, ಸೂಪರ್ ಸೂಪರ್. ಹುಷಾರು ಹುಷಾರು, ಆಯ್ತು. ಫಸ್ಟ್ ಟೈಮು ನಾನು ಬಂದಿದ್ದು ಮುಳ್ಳಯ್ಯನಗಿರಿ ಪೀಕ್ಗೆ. ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome to Adhunika Duniya YouTube channel. ಇವತ್ತು ನಾವು ಹೋಗ್ತಾ ಇದ್ದೀವಿ ಚಿಕ್ಕಮಂಗ್ಳೂರಿಗೆ ನಮ್ಮ ಫ್ರೆಂಡ್ಸ್ ಜೊತೆ. ಸೊ ನಮ್ಮ ಜರ್ನಿ TTಯಲ್ಲಿ ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ಮಾತಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋಕ್ಕೆ ಸೊ ಹೊರಡೋಣ.
ನೋಡೋಣ ಹೆಂಗಿರುತ್ತೆ.
ಆಲ್ರೆಡಿ 5 o'clock morning ಆಗಿದೆ, ಈಗ ಹೊರಡಬೇಕು.
ಅಭಿಮನೆ ಹತ್ರ ಹೋಗಿ ಅಲ್ಲಿ ಪಿಕ್ ಮಾಡ್ತಾರೆ ಎಲ್ರಿಗೂ.
ಅಭಿಮನೆಯಿಂದ ಹೊರಡೋದು. So let's go.
ಹೇಳು ಬೇಗ ಹೋಗೋಣ, ಟೈಮ್ ಆಯಿತು. ಯಾವ್ದು ಬೇಕು? ಬಂತು ಅಲ್ಲಿ ನಿಹಾಂತ್ ಎಲ್ಲ ಬಂದರು. ಯಾವ್ದು ಬೇಕು ಬೇಗ ಹೇಳು ಹೋಗೋಣ. ಯಾವುದು? ಹಾಂ, ಅವಳ ಕೈ ತೋರಿಸ್ತಾ ಇದ್ದಾಳೆ, ಇದೇ ಬೇಕಂತ. ಯಾವುದೇ ಬೇಕಪ್ಪ ನಿಂಗೆ?
ಇದೇ ನಮ್ಮ TT.
ಇದೇ ನಮ್ಮ TT.
Already ready ಆಗಿದೆ.
ಇವರು ರೈಟ್ ಹ್ಯಾಂಡಲ್ಲಿ TT ಓಡಿಸ್ತಾರೆ, ಇನ್ನೊಬ್ರು ಡ್ರೈವರ್ ಅವರು ಲೆಫ್ಟಲ್ಲಿ ಓಡಿಸ್ತಾರೆ. ಇವ್ರು ಗೇರ್ ಹಾಕ್ತಾರೆ. ಹೋಗೋಣ ಹೋಗೋಣ ಬಸ್ಸಲ್ಲಿ. ಅಮ್ಮ ಬೇಡ ಅಂದಲ್ಲ ಅವಾಗಲೇ. ಬಾ ಹೋಗೋಣ, ಅಮ್ಮ ಬೇಡ.
ತಮಾಷೆಗೆ ಹೇಳಿದ್ದು ಅಲ್ವಾ? ತಮಾಷೆಗೆ ತಾನೇ ಹೇಳಿದ್ದು.
ಸೀರಿಯಸ್
ಅಲ್ಲಮ್ಮ, ತಮಾಷೆಗೆ ತಾನೇ
ಹೇಳು. ನಾನು ಹೇಳಿದ್ದೆಲ್ಲ ಸೀರಿಯಸ್.
ತಮಾಷೆಗೆ ಹೇಳಿದ್ದು.
ಹೌದಾ?
ನಾನು ಹೇಳಿದ್ದೆಲ್ಲ ತಮಾಷೆಗೆ.
ಏನು ಪಾಪ? ಇವತ್ತಿಲ್ಲ ಅನ್ಸುತ್ತೆ, ನಾಳೆ ನಾಡಿದ್ದಂತೂ ಫುಲ್ ಮಳೆ.
ಮೋನಿಕಾ ಫೋಟೋ ವಿಡಿಯೋ ಮಾಡ್ಕೋತೀನಂತ ಫುಲ್ ನಾಚ್ಕೋತಾವ್ರು ಇವತ್ತು, ಯಾಕೋ ಗೊತ್ತಿಲ್ಲ.
ಸುಮ್ಮನೆ ಹೋಗಿ ನೀವು. ಲಗೇಜ್ ಮೇಲ್ ಕಟ್ಬೇಕಂಟಿ. ಹ್ಞೂ, ಲಗೇಜ್ ಆಂಟಿ ಸಣ್ಣ ಸಣ್ಣ ಬ್ಯಾಗಲ್ಲಿ 3 ದಿನ ಹೆಂಗ್ ಆಂಟಿ ಇಟ್ಕೊಳಕ್ಕಾಗುತ್ತೆ?
ಸಣ್ಣ ಸಣ್ಣ ಬ್ಯಾಗ್ ತಗೊಳ್ರಿ ಇಂದ.
ಅದು ಇಬ್ರಿಬ್ರದ್ದು ಮಕ್ಳದೆಲ್ಲ. ಏ ಅದು
ಮೇಲೆ ಇನ್ನೆಲ್ಲ ಮೂರು ಸಲ ಒಳಗಡೆ ಎಡಗಡೆ ಮೂರು ಸಲ ನೆಲಕ್ಕೆ ಟಚ್ ಮಾಡು.
ಮಾಡಿ
ಹಿಂಗೆ ಒಂದ್ಸಲ, ಲೆಫ್ಟ್ ಒಂದ್ಸಲ, ರೈಟ್ ಒಂದ್ಸಲ.
ಹಂಗೆ.
ಓ.
ಟ್ರಿಪ್ ಶುರು ಆಯ್ತು.
ಕಳ್ಸಿದ್ಯಾ?
ಹಲೋ ಗಣೇಶ್, ಹಾಯ್ ಮಾಡು.
ಲಾಸ್ಟ್ ಸೀಟರ್ ನೋಡಿ, ಆಮೇಲೆ ಅಲ್ಲಿ ಮಾಮನ್ ಪಿಕ್ ಮಾಡಿ ಎಲ್ಲ ಇದು ಮಾಡಿ.
ಹಾ, ಈಗೆಲ್ಲ ಪಿಕ್ ಮಾಡ್ಕೊಂಡು ಹೊರಟ್ವಿ. ಇನ್ನು ಪಿಕ್ ಮಾಡಬೇಕು.
ರೈಟು. ಇಲ್ಲ ಇಲ್ಲ, ಮರದ ಪಕ್ಕ.
3, 2, 1, ಗೋ. ಬಂದರೋ ಬಂದರೋ ಬಾವ ಬಂದರೋ. Welcome, most eligible bachelor of our group, Praveen. Hi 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 hi. All set ಮಗ.
ಹಾಯ್ ಮಗ.
ಹಾ. Welcome, welcome, hello, welcome to trip. Punya ಎಲ್ಲಿ? ಹಲೋ ಪ್ರಶಾಂತ್.
ಆಯ್ತು ಎಲ್ಲ. ಮಾರ್ನಿಂಗ್ ಮಾಡಿ ಇಲ್ಲಿ. ಗುಡ್ ಮಾರ್ನಿಂಗ್ ಹೇಳು ಜೋರಾಗಲ್ಲಿ.
Good morning.
Hi friends.
Good morning.
ಹೇಳು.
ಹೇಳಲ್ಲ.
ನಾವು ಈಗ ಇದು ಎಲ್ಲಿಗೆ?
Breakfast.
Chikmagalur ಹೋಗ್ತಾ ಇದ್ದೀವಿ. ಅದು ನಮ್ಮ TT. ಇಲ್ಲಿ ಸಂಭ್ರಮ ಅಲ್ಲಿ ಹೇಳು, ನಿನ್ ಬೆಲ್ಟ್ ತೋರ್ಸು. ಸಂಭ್ರಮ ಅಲ್ಲಿ
ಜೋರಾಗಿ ಹೇಳು.
ತಿಂಡಿಗೆ ನಿಲ್ಸಿದ್ದೀವಿ. ಮತ್ತೆ ಸಿಗೋಣ ಫ್ರೆಂಡ್ಸ್.
ಬಾಯ್ ಬಾಯ್.
ಹೇಗಿದೆ ರೈಸ್ ಬಾತ್? ಇಡ್ಲಿ ಇಡ್ಲಿ ತಗೊಂಡ್ರಾ? ಓ, ರಂಗುದು ಆಗ್ತಾ ಇದೆ ತಿಂಡಿ.
ರಂಗುನ್ ಕೇಳಬೇಕು ಉಪ್ಪಿಟ್ಟು ಬಗ್ಗೆ.
ರಂಗು, ಹೇಗಿದೆಪ್ಪ ಉಪ್ಪಿಟ್ಟು?
ಹೇಳು. ಮಮ್ಮು ಹೆಂಗಿದೆಯಮ್ಮ? ಮಮ್ಮು ಹಂಗಿದೆ ಕೇಳ್ತಿದ್ದೆ ಮಾಮ.
ಓ, ಸೂಪರಾ, ಸೂಪರ್ ಸೂಪರ್.
ಎಮ್ಮಿ ಎಮ್ಮಿ ಅಂತ.
ಆ.
ಉಪ್ಪಿಟ್ಟು ಇವ್ರಿಗೆ ಇಷ್ಟ ಅಂತ ಇವರಿಗೆ.
ಅವರ ಮನೆ ದೇವರು ಅವರು.
ಆಚೆ ಬಂದು ಉಪ್ಪಿಟ್ಟು ತಿಂತಾರೋ.
ಮೂರು ಜನ ಇರೋದಿಲ್ಲಿ. ನಾನು ಒಂದು, ಎರಡು, ಮೂರು.
ನಾನಲ್ಲ, ನಾನಲ್ಲ, ಇವರು ಇವರು ಇವರು.
ಉಪ್ಪಿಟ್ಟು ಪ್ರಿಯ, ಉಪ್ಪಿಟ್ಟು ಪ್ರಿಯ. ಉಪ್ಪಿಟ್ಟು ತಗೊಂಡಿಲ್ಲ.
ಬರ್ತಾ ಇದೆ, ಆ ಥರ ಇದೆ ಉಪ್ಪಿಟ್ಟು.
ಆ. ಹೇಗಿದೆ ಟೇಸ್ಟು? ಚೆನ್ನಾಗಿದೆಯಾ? ಓಕೆ.
ತಿಂದ್ರಾ ಇಲ್ವಾ?
ಇಡ್ಲಿ ವಡ ಚೆನ್ನಾಗಿದೆ ಟೇಸ್ಟು. ಪ್ರದೀಪ್, ತಿಂಡಿ ಹೆಂಗಿದೆ? ಓ, ಬೆಂಕಿನ? ಏನೋ ನಾನ್ ವೆಜ್ ತಿನ್ನಂಗೆ ಬೆಂಕಿ ಅಂತ ಇದೀಯಾ? ಮೋನಿಕಾ, ಚೆನ್ನಾಗಿದ್ಯಾ? ಪ್ರಶಾಂತ್, ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ, ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ, ಸಾರಿ.
Don't talk when I eat. I don't eat when I talk.
Dialogue ನೆನಪಾಗಿಲ್ಲಪ್ಪ. ಹೇಗಿದೆ ಪುಣ್ಯ? ಚೆನ್ನಾಗಿದ್ಯಾ? ಇನ್ನೂ ದೋಸೆ ಟೇಸ್ಟ್ ಮಾಡಿಲ್ಲ ಪಾವನ. ಮಾಡಿ ಮಾಡಿ ಮಾಡಿ. ಹೇಗಿದೆ ಸ್ವಾತಿ ದೋಸೆ? ಚೆನ್ನಾಗಿದ್ಯಾ? ಇನ್ನೂ ತಿಂದಿಲ್ವಾ? ತಿನ್ನಿ ತಿನ್ನಿ ತಿನ್ನಿ. ನಮ್ಮದು ಬಂದಿದೆ ಆಲ್ರೆಡಿ, ನಾವು ಟೇಸ್ಟ್ ಮಾಡಿದ್ದೀವಿ, ಸೂಪರ್ ಆಗಿದೆ. ಎಲ್ಲ ಒಂದೇ ಸಲ.
ಅಯ್ಯೋ.
ಆಕ್ಚುಲಿ ನಾವು ಪುಣ್ಯ ಭಾವನ ಜೊತೆ ಹೋಗ್ತಿರೋದು. ಸ್ಟಾರ್ಟಿಂಗ್ ಅಲ್ಲೂ ಆಗ್ತಾಳೆ.
ಏನ?
ಸೂಪರ್.
ಏನ್ ಸೂಪರ್?
ಎಷ್ಟು ವರ್ಡ್ ಮಗ? ಒಂದು ವರ್ಡ್.
ಹಾ.
ಎಷ್ಟು ಲೆಟರ್ಸು? ಮೂರ್ ಲೆಟರ್ಸು. ಶಬ್ದ.
ನಿಶ.
ಏನದು?
ನಿಶಬ್ದ. ವಾವ್.
ವಾವ್. ಯಾವ್ದು ಹೆಸರು?
Three words. First word.
ಕವಿತೆ.
ಕತೆ. ಕತೆ.
ಕತೆ ಬರೆದ ಕಾದಂಬರಿ.
ಸೆಕೆಂಡ್.
ನೀ ಬರೆದ ಕಾದಂಬರಿ ಆಯ್ತು.
ಫಸ್ಟ್ ವರ್ಡ್ ಕತೆ.
ಅಲ್ಲಲ್ಲ, ಎಲ್ಲ ಬಿಟ್ಬಿಡಿ. ಮೂರ್ ವರ್ಡ್ಸು. ಫಸ್ಟ್ ವರ್ಡ್.
ಸ್ವಾತಿ.
ಸ್ವಾತಿ. ಕತೆ. ಹಾ, ಕತೆ.
ಫಸ್ಟ್ ವರ್ಡ್ ಕತೆ.
ಸೆಕೆಂಡ್ ವರ್ಡು.
ಒಂದು.
ಒಂದು ಮೊಟ್ಟೆ ಕತೆ. ಕತೆ ಒಂದು.
ಕತೆಯೊಂದು.
ಹೇಳುವೆ.
Running race.
ಹೇಳೋಣ, ಓಡೋಣ.
Ready, steady, go.
ಕತೆಯೊಂದು ಓಡೋಣ. ಕತೆಯೊಂದು.
ಹೇಳೋಣ.
ಓಡು.
ಕತೆಯೊಂದು.
ಕೇಳೋಣ.
ಕತೆಯೊಂದು ಓಡು.
All tired. ಇನ್ನು ಟಯರ್ಡ್ ಆಗಿಲ್ಲ.
ಇನ್ನೂ ಆಗಿಲ್ಲ.
ಇವಾಗ ಮುಳ್ಳಯ್ಯನಗಿರಿಗೆ ಹೋಗ್ತಿದ್ದೀವಿ. ಆಯ್ತು ಲಂಚು. ಸ್ವಲ್ಪ ಲೈಟ್ ನ್ಯಾಪ್ ತಗೊಳ್ತಾ ಇದ್ದಾರೆ ಎಲ್ಲರೂ.
ನಾನು ಮಲಗಿಲ್ಲಪ್ಪ, ನಾವು ಮಲ್ಗಕ್ ಬಂದಿಲ್ಲ.
ಅಲ್ಲಿ ಕೊನೆಯಲ್ಲಿ ಒಬ್ಬ ಇದ್ದಾರಲ್ಲ.
Black T shirt.
ಅವರಂತೂ ಬರೀ ಮಲ್ಗಕ್ಕೆ ಬಂದಿರೋದು.
ಎದ್ಬಿಟ್ಟು ಇವಾಗ ನಾನು ಮಲಗಿಲ್ಲ, ಸುಮ್ಮನೆ ಕಣ್ಮುಚ್ಚಿದ್ದೀನಿ ಅಂತಾನೆ.
ಮನ್ಸಲ್ಲಿ ಮೋನಿಕನ್ ಬಗ್ಗೆ ಯೋಚ್ನೆ ಮಾಡ್ತಾವ್ರೆ.
ಯೋಗಾಸನ ಮಾಡ್ತಾ ಇದೀನೋ?
ಹೌದಾ? ಯೋಗಾಸನ ಬಗ್ಗೆ ಹೇಳ್ತಾ ಇದೀಯಾ?
ಯಶಸ್ ಗೊತ್ತಿಲ್ಲ ಬಿಡೋದು.
ಮೆಡಿಟೇಷನ್ ಯಾರು ಮಾಡಕ್ಕಾಗಲ್ಲ.
ಯಾರ್ಯಾರು ಹತ್ತದು?
ಆಗಲ್ಲ ಪ್ರವೀಣ, ಏನ್ ಇಷ್ಟು ಹತ್ರನ ಆಗಿಲ್ಲಪ್ಪ ನಂಗಂತೂ.
ಹಾಯ್ ಮೇಡಮ್ಮ.
ಹಾಯ್ ಮಾಡು ಮಾಮಗೆ, ಮಾಮಗೆ ಹಾಯ್ ಮಾಡು. ಹಾಯ್ ಫ್ಲೈಯಿಂಗ್ ಕಿಸ್ ಕೊಡು ಮಾಮಗೆ.
ಇಲ್ಲ ಪೋರ್ಟ್ರೇಟ್ ತೆಗೆದಂಗೆ ಬರುತ್ತೆ, ಮಿಕ್ಕಿದ ನಾರ್ಮಲ್.
ಜರ್ನಿ ಶುರು ಈಗ. ಶುರುನಾ ಮಾಡೋಣ? ಶುರು ಪವನ, ಹತ್ತಕ್ಕೆ ರೆಡಿನಾ? Short trekking. ಬೈಲ್ ಬೈಲಿ.
ಅಲ್ಲಿ ಅಲ್ಲಿ
ಮೋಸ್ಟ್ ಬ್ಯಾಚುಲರ್ ಪ್ರವೀಣ್ ಅವ್ರದ್ದು ಫೋಟೋ ಶೂಟ್ ನಡೀತಾ ಇದೆ ಹುಡುಗಿಯರ್ ಕಳ್ಸಕ್ಕೆ.
ಕುದುರೆ ಮುಖ ಎಲ್ಲ ಹತ್ತಿಸ್ಬಿಟ್ರೆ ಶಿಷ್ಯ.
ಟಾಪರ್ಗೆ ಹೋಗಿ ಬಂದ್ರಾ?
1 ಗಂಟೆ ಕ್ಲೋಸ್ ಆದ್ರೂ ನಾವು ಲೇಟ್ ಆಗುತ್ತೆ.
ಮುಳ್ಳಯ್ಯನಗಿರಿ ಬೆಟ್ಟ ಹತ್ತೋಕೆ ಎಲ್ಲರೂ ರೆಡಿಯಾಗಿದ್ವಿ. ಆಫ್ ರೋಡ್ ಶುರು ಮಾಡಿದ್ವಿ, ಬಟ್ ಅದು ಮತ್ತೆ ರೋಡ್ಗೆ ಕನೆಕ್ಟ್ ಆಗುತ್ತೆ ಅಂತೇಳಿ ಸೊ ಎಲ್ಲರೂ ಜೀಪ್ ತೊಗೊಂಡೇ ಹೊರಟ್ವಿ.
ಹೋಗ್ಬೇಕು ಅಂದ್ರೆ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಹಿಂಗ್ ಹೆಂಗ್ ಹೋಗ್ಬೋದು ಸರ್? ಇಳಿದು ಕೆಳಗಡೆ ತಿರ್ಗಾ ರೋಡ್ ಕನೆಕ್ಟ್ ಆಗುತ್ತಾ?
ಸ್ಟಾರ್ಟ್ ಆಗ್ತಿದೆ ಟ್ರೆಕ್ಕಿಂಗು. ಬೋರ್ಡ್ ಆಲ್ರೆಡಿ ಹಾಕಿದ್ದಾರೆ ನೋಡಿ. Food and water bottle are strictly prohibited beyond this point. ಒಳಗಡೆ ಆಹಾರ ಪದಾರ್ಥ ಮತ್ತು ನೀರಿನ ಬಾಟಲ್ಗಳನ್ನು ಕಡ್ಡಾಯ ನಿಷೇಧಿಸಿದೆ. ಆ ಥರ ಇರೋದ್ರಿಂದನೇ ಇಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಫುಲ್ ಫಾಗ್ ಆಲ್ರೆಡಿ ಬಂದಿದೆ ನೋಡಿ. ನೋಡೋಣ, ಮೇಲ್ಗಡೆ ಇನ್ನೂ ಬ್ಯೂಟಿಫುಲ್ ಆಗಿರೋ ವ್ಯೂ ಸಿಗುತ್ತೆ.
ಗಣೇಶ್ ಖಾನ್ ಮೋನಿಕಾ ಮುಂದೆ ಹೋಗ್ತಿದ್ದಾರೆ, ಇನ್ನು ಉಳಿದವರೆಲ್ಲ ಹಿಂದೆ ಅಲ್ಲಿ ಬರ್ತಾ ಇದ್ದಾರೆ. ಓ, ಇನ್ನೂ ಬರ್ತಾ ಇಲ್ಲ.
ಹೇಗಿದೆ ವ್ಯೂ ಅಂತ ನೋಡಿ,
ಸಕ್ಕತ್ತಾಗಿದೆ.
ಇನ್ನು ಎಷ್ಟು ದೂರ ಹೋಗ್ಬೇಕು?
ಇನ್ನು ಇದು 2 ಕಿಲೋಮೀಟರ್ಸ್ ಅನ್ಸುತ್ತೆ, ಗೊತ್ತಿಲ್ಲ. ಹಾಂ, 0.5 ಕಿಲೋಮೀಟರ್.
ಹತ್ತೋಣ.
ಗಿಣಿ
ಗಿಣಿ ಫ್ರೆಂಡ್ ಇವರು.
ಗಿಣಿ ಫ್ರೆಂಡ್ ಅವರು, ಗಿಣಿ ಫ್ರೆಂಡ್ ಅವರು.
ಯಾರೋ ತುಂಬಾ ಎಫರ್ಟ್ ಹಾಕಿ
ಇಲ್ಲ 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 ಇಲ್ಲ.
ಗಣೇಶ್ಗ
ಹಿಡ್ಕೋಬಾರ್ದಂತೆ ಅವಳಿಗೆ. ಅವಳು ನೋಡಿ, ಅವಳು ಹೆಂಗ ಹತ್ತುತ್ತವಳೆ.
ಅವಳು ನೋಡ್ಕೊಂಡ್ರೆ ಅದಕ್ಕೆ ಸ್ಟ್ರೆಂತ್ ಇದೆ.
ಮನೆ ಟ್ರೆಕ್ಕಿಂಗ್
ಸೂಪರ್ ಇದೆ.
ಸುಸ್ತಾಯ್ತಾ?
ಅಂತ ಏನಾಗಿಲ್ಲ, ಇನ್ನ
ಇರು
ಆಗುತ್ತೆ,
ಇನ್ನ ಆಗುತ್ತೆ.
ಇರು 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 ಇರು.
ಪಾಪ ಸ್ವಾತಿ ಕುತ್ಕೊಂಡು ಕುತ್ಕೊಂಡು ಬರ್ತಿದ್ದಾರೆ ಅಲ್ಲಿ.
ಸ್ವಾತಿ
ಹಾಂ, ಇರು
ಸುಸ್ತಾಯ್ತಾ?
ಹೊಟ್ಟೆ ಒಳಿಕ್ ಮಾಡ್ಕೊಂಡ್ಬಿಟ್ಟು
ಇರು ಇರು, ನೋಡ್ತಾ ಇದ್ದೀನಿ.
ಜನ ಇಲ್ಲ ಇವತ್ತು,
ಫ್ರೈಡೆ ಅಲ್ಲ, ಅಷ್ಟು ಜನ ಇಲ್ಲ.
ಅದಕ್ಕೆ ಅಷ್ಟು ಜನ ಇಲ್ಲ. ನಂಗೆ ಇಷ್ಟ ಆಯ್ತು.
ಇವ್ರ ಕಣ್ಣು ಬೇರೆಯವ್ರದ್ದು ಬಂದೈತಂತೆ.
ಹಾಂ,
ನೋಡಿ ಈಗ ಚೆನ್ನಾಗಿ ಬಂದಿದೆ.
ಬೇರೆ ಯಾರ್ದಲ್ಲ.
ಇವ್ರ ಕಣ್ಣು
ಏ ಮೂರೇನೆ ನೀವು ತೆಗ್ದಿದ್ದು.
ನಡಿ ನಡಿ ನಡಿ. ಹಾಂ,
ತುಂಬಾ ಜನ ಮುಂದೆ ಹೋಗ್ಬಿಟ್ಟಿದ್ದಾರೆ. ನಾವು ಇವಾಗ ನಿಧಾನ ಕತ್ಕೊಂಡು ಹೋಗ್ತಿದ್ದೀವಿ.
9967?
886782
88678.
88.
ಅದೇ 6782.
ಜಾಸ್ತಿ ಏನು ದೂರ ಇಲ್ಲ, ಆದರೂ ಸ್ವಲ್ಪ ನಗ್ತಿಲ್ಲಲ್ಲ, ಸುಸ್ತಾಗ್ತಾ ಇದೆ.
ನಾನು ಹತ್ತೀನಿ ಅಂತ ಹೇಳಿಲ್ಲ, ನನ್ನ ಮಗಳಿಗೋಸ್ಕರ ಹತ್ಕೊ ಬಂದಿದ್ದೀನಿ.
ನಾನು ಹತ್ತೀನಿ ಅಂತ ಹೇಳಿದ್ದೆ, ಬಟ್ ಬರ್ಬೋದು, ಬಟ್ ಕಂಟಿನ್ಯೂಸ್ ಒಂದೇ ಸ್ಟ್ರೆಚ್ ಬರುತ್ತೆ.
ಅವಳು ಹತ್ತನಮ್ಮ ಹತ್ತನಮ್ಮ.
ಹ್ಞೂ ಹೌದು, ಅಲ್ಲಿ ಹತ್ತುತ್ತವಳು ಅವಳು.
ಹತ್ತುತ್ತಾವಳೆ ಅವಳು. ಹೇ ಇಲ್ಲ, ಹತ್ಕೊಂಡು ಎತ್ಕೊಂಡವ್ರೆ ಅಭಿ. ಯಾಕೆ ಬಂದ್ಬಿಡ್ತಿದ್ದೀರಾ?
ಮತ್ತೆ ಈ ಕಡೆ
ನೋಡಿದ್ರೆ ಕಾರ್ಲಿ ಬಂದಿತ್ತು.
ಅಲ್ಲಿ
ಅದಕ್ಕೆ
ಆ ಬೆಟ್ಟ ಮೇಲ್ ತನಕ ಹತ್ತಿದ್ವಿ.
ಸಾಮಿತ್ರಿ ಅಲ್ಲೇ ಹೇಳಿದ್ರು.
ಫುಲ್.
ಅಲ್ಲೇ ಬಿಡಿ ಅಂತ.
ಓ, ಎಲ್ಲಿ ಬಿಟ್ರಾ ನೀವು?
ಒಬ್ರೇ ಕಷ್ಟ
ಹಾಕೊಂಡು ಓಡಾಡ್ತಾ ಇದ್ದೀರಾ?
ಇಲ್ಲ, ಹಾಕೋಬಾರ್ದು.
ಇಲ್ಲ,
ಬೇಗ ಬಂದ್ಬಿಟ್ಟಿದ್ರು.
ಅವಳು ನಡ್ಕೊಂಬಂದ್ಲು ಪಾಪ, ಅವಳೇ ಹತ್ತಿದ್ಲು.
ಬಿಸಿ ಇದೆ ಕಲ್ಲು.
ಏನ್ ಮಾಡಿದ್ರಿ ಬೇಗ ಬಂದು?
ಅವ್ನು ಹೇಳಿದ್ದೆಲ್ಲ ಕೊಟ್ಟು.
ಏನ್ ಸ್ವಾತಿ, ಅಲ್ಲಿ ಹೋಗ್ತಿದ್ವಿ, ಇಲ್ಲಿ ಕಾಣಿಸ್ತಿದ್ದಿಲ್ಲ.
ನಾನು ಪವನ,
ಅಲ್ಲಿ ಹತ್ತಿದ್ರಲ್ಲ ಮೇಲೆ.
ಹ್ಞೂ, ಅಲ್ಲಿ ಹೋಗಿದ್ವಿ.
ನಾನು ಪುಣ್ಯ, ಪ್ರಶಾಂತ್, ಮಣಿ ಎಲ್ಲ ಬಂದು ಜೋಳ ತಿಂದ್ರಿ. ಆಮೇಲೆ ಕಬ್ಬಿನಲ್ಲಿ ಕುಡಿದ್ರಿ. ಇಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ತಿದ್ರಿ.
ರಂಗು ಎಂಜಾಯ್ ಮಾಡ್ತಾ ಇದ್ಲು.
ನೀವು ಜೀಪ್ ಇಳ್ದಿದ್ ನೋಡಿದ್ರಿ, ನಗ್ತಾ ಇದ್ರಿ.
ಓಕೆ, ಅಲ್ಲಿ ಇಲ್ಲ, ಅಲ್ಲಿ ರೋಡ್ ರೋಡಲ್ಲೇ ಬರ್ಬೇಕದು.
ಏನಪ್ಪ ಮಾಡಲ್ಲ ಟ್ರೆಕ್ಕು? ಟ್ರೆಕ್ ಮಾಡ್ಬಿಟ್ರಾ?
ಒಂದ್ ತೆಗಿ, ಒಂದೊಂದಿಡು, ಒಂದಲ್ಲಿಡು, ಒಂದಲ್ಲಿಡು.
ಏನ್ ಮಗ ಇಷ್ಟೊಂದು ಟ್ರೆಕ್ ಮಾಡ್ಬಿಟ್ಟೆ?
ಅಯ್ಯೋ, ಒಬ್ಬೊಬ್ರು ಒಂದೊಂದ್ಸತಿ ಮಾತಾಡಿ.
ಅಲ್ಲ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗುತ್ತೆ. ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡ್ಬಿಟ್ಟಿದೀರಾ, ಅರ್ಧ ಗಂಟೆಲ್ಲೇ ಟ್ರೆಕ್ ಮಾಡಿ.
ಹಾ,
ಆಗಲ್ಲ ಅಂದ್ರೆ ಬಂದಿದ್ದೀನಿ.
ಓ,
ನೋಡ್ರಿ ಹೆಲ್ದಿ ಜೀಪಲ್ಲಿ.
ಎಲ್ಲಿ ಮುಖ ತೋರಿಸಿ ಸ್ವಲ್ಪ ನಿಮ್ದು. ಓ, ಇವ್ರೇ.
ನಾನೇ ಇವನಿಂದಾನೇ ಎಲ್ಲ ಇವತ್ತು ಹಿಂಗ್ ಬಂದಿರೋದು.
ಏನ್
ಹೌದಾ? ಓಕೆ.
ಮೋನಿಕಾ ಇದೆ, ಮೋನಿಕಾ 88
ಆಗೋಯ್ತಾ? ದೇವಸ್ಥಾನಕ್ಕೆ ಹೋಗಿ ಬಂದ್ರಾ? ಹೋಗಿ ಬಂದ್ರಾ?
ನಾವಲ್ಲೇ ಸೀನರಿ ನೋಡ್ತಾ ಇದ್ವಿ.
ಓ, ಅಲ್ಲೇ ಕೂತಿದ್ರ ನೀವು?
ಫೋಟೋ ತಗೋಬೋದಲ್ಲ?
ಇಲ್ಲ, ಅಲ್ಲಿ ಛಾಯಾಗ್ರಹಿ.
ಫೋಟೋ ಹೆಂಗಿಲ್ಲ ಅಲ್ಲಿ.
ಇದು ದೇವಸ್ಥಾನ.
5:30 6 ಗಂಟೆಗೆ ಬರೋದು, ವಾಪಸ್ ಹೋಗೋಕ್ಕೂ ಗಾಡಿ ಸಿಗಲ್ಲ.
ನಮ್ಗೆ ಗೊತ್ತಾಯ್ತು.
ಫಾಗ್ ಸ್ಟಾರ್ಟ್ ಆಯ್ತು, ಬನ್ನಿ ಹೋಗೋಣ.
ಶೂ ಹಾಕೊಳ್ಳುವಾಗ.
ಹೌದಾ?
ಶೂ ಹಾಕೊಳ್ಳುವಾಗ ನೋಡ್ ಹಾಕೊಳ್ಳಿ, ಲೀಚಸ್ ಇರುತ್ತೆ ಅಲ್ಲಿ ಇವ್ರಿಗೆ.
ಹೌದು, ನನಗೂ ನೋಡಕ್ ಆಗ್ತಾ ಇರ್ಲಿಲ್ಲ. Thank god, ದೇವರಿಗೆ thanks ಹೇಳ್ಬೇಕು. ಸ್ವಾತಿ ಕಚ್ಚಿದೆ.
ಬಿಡ್ಸತ್ತಾ?
ಹಾ, ಏ ಏನಾಗಲ್ಲ, ನಂಗೆ ಕುದುರೆ ಮುಖ ಕೂದಾಗ ನಾನು ಕಚ್ಚಿಸ್ಕೊಂಡಿದ್ದೆ. ವಾವ್, ಫಾಗ್ ಸ್ಟಾರ್ಟ್ ಆಗಿದೆ, ಸಖತ್ತಾಗಿದೆ.
ಫಿಲ್ಟರ್ ಮಾಡುತ್ತೆ.
ಇವಾಗ ನೋಡಿ
ನೋಡಿ.
ಯಾರು ಮಾಡಿ ನಾನು
ಸಖತ್ತಾಗಿದೆ.
ಹಲೋ ಮೇಡಮ್, ಮೇಡಮ್
ಸಮುದ್ರ ಮಟ್ಟ 6300 ಅಡಿ ಎತ್ತರದ.
ಮೇಡಮ್ ಹಿಂದಕ್ಕೆ ಹೋಗಿ ಮೇಡಮ್.
ಇಲ್ಲ ಇಲ್ಲ, ಬರ್ತಲ್ಲ ಬಿಡು.
ಸಾಕು ಬನ್ನಿ ಪ್ರವೀಣ್.
ಆಯ್ತು ಆಯ್ತು.
ಮಗು
ಏ ಅದೆಲ್ಲ ಹಾಕಕ್ಕಾಗಲ್ಲ ಪ್ರೊಫೈಲ್ ಫೋಟೋಗೆ.
ಹಾಕಲ್ಲ. ನೋಡ್ ಮಗ, ನೋಡ್ ಮಗ, ಟಕ್ಕಂತ ನೋಡ್ಬಿಡು. ಫಸ್ಟ್ ಟೈಮು ನಾನು ಬಂದಿದ್ದು ಮುಳ್ಳಯ್ಯನಗಿರಿ ಪೀಕ್ಗೆ. ಹೇಗಿದೆ ಪಾವನ? ಪಾವನ ಕೂಡ ಫಸ್ಟ್ ಟೈಮು. ಸೂಪರ್ ಆಗಿದೆ ವ್ಯೂ. ಎಲ್ಲ ಫೋಟೋ ಸೆಷನಲ್ಲಿ ಆಯಿತು ಫ್ರೆಂಡ್ಸ್ದು. ಈಗ ವಾಪಸ್ ಹೊರಡ್ತಾ ಇದ್ದೀವಿ. ಹೋಗುವಾಗ ಕೂಡ ವ್ಯೂ ಸಖತ್ತಾಗಿರುತ್ತೆ ಅನ್ಕೋತೀನಿ.
ಎಲ್ಲರೂ ಯಾರ್ಯಾರಿಗೆ ಏನ್ ನೇಮ್ ಇಡೋದಂತ ಹೇಳ್ಕೊಂಡು ಹೇಳ್ಕೊಂಡ್ ಬರ್ತಾ ಇದೀವಿ.
ಗಿಣಿ ಗಿಣಿ ಪ್ರದೀಪ ಮೀನ್ ಸ್ಟಾರ್ ಹೆಂಡತಿ ಡಮ್ಮಿ. ಯಾವುದು? ಹಾ, ಮದ್ದೂರ್ ಮೀನಾಕ್ಷಿ ಭಾವನಾ.
ಕರೆಕ್ಟ್ ಆಗೈತೆ, ಕರೆಕ್ಟ್ ಆಗೈತೆ.
ಮದ್ದೂರ್ ಮೀನಾಕ್ಷಿ ಪಾವನ.
ಗಿಣಿ ಗಿಣಿ ಪ್ರದೀಪ್.
ಗಿಣಿ ಪ್ರದೀಪ್.
ಗಿಣಿ ಪ್ರದೀಪ್. ಗಿಚ್ಚಿ ಗಿಚ್ಚಿ
ಇಚ್ಚಿ ಗಿಚ್ಚಿ ಮಾ ಮೋನಿಕಾ.
ಮಣಿ ಕಣ್ಮಣಿ.
ನೀವು ಗುಂಡು.
ಗುಂಡು ಯಶಸ್ಸು.
ಯಶಸ್ಸು.
ಬ್ಯಾಚುಲರ್ ಪ್ರವೀಣ.
ಬ್ಯಾಚುಲರ್ ಪ್ರವೀಣ್.
ಪ್ರಶಾಂತ್.
ಪ್ರಶಾಂತ್.
ಏನು?
ಮನೆ ದೇವರು ಪ್ರಶಾಂತ್.
ಹಾ, ಪುಣ್ಯ.
ಪುಣ್ಯ ಮನೆ ದೇವ್ರ ಹೆಂಡತಿ.
ಏ ಬೇಡ ಬೇಡ, ಚೇಂಜ್ ಮಾಡಿ. ಏನ್ ಮನೆ ದೇವ್ರ ಹೆಂಡತಿ ಏನ್ ಬದ್ನೆಕಾಯಿ?
ಮನೆ ದೇವ್ರ ಹೆಂಡತಿನೇ.
ಏ, ಬೇರೆದೇ ಹೇಳಿ ಹೋಗ್ಲಿ.
ಇಲ್ಲ ಇಲ್ಲ, ಮನೆ ದೇವ್ರ ಹೆಂಡತಿನೇ ಚೆನ್ನಾಗೈತೆ.
ಪ್ರಶಾಂತನ ಪುಣ್ಯ ಅಂತ ಹಾಕ್ಬಿಡೋಣ.
ಏ ಬೇಡ ಬೇಡ.
ಆಮೇಲೆ ಗೊಗ್ಗಯ್ಯ ಅಭಿ.
ಏ ಪಾಪ.
ಪ್ಲಾನರ್ ಹೆಂಡತಿ ಸ್ವಾತಿ.
ಕಾಮಿಡಿ ಆಗಿರೋದು, ಸೊ ಅವ್ನಿಗೂ ಕಾಮಿಡಿ ಆಗಿ.
ನಾನು ಹೇಳಿ 6 ಫೀಟ್.
ಅವೆಲ್ಲ ಬೇಡ.
ಇಡಿ.
ಚೆನ್ನಾಗಿಲ್ಲ ಅಂತಾನೆ ಇಡ್ತಾ ಇರೋದು. ನೀವೇ ಚೆನ್ನಾಗಿರೋದು ಇಟ್ಕೊಂಡೋಗಿ. ನೀವು ಆ ವಿಡಿಯೋ ನೋಡಿ, ಇನ್ನೂ ವರ್ಷದಾಗಿದೆ ಹೆಸರುಗಳು.
ಬಾ, ಗಿಣಿ ಬೇಡ, ಸುಂಕದಕಟ್ಟೆ ಸುಂದರ ಇಲ್ಲಿ ಬಾ.
ಚೆನ್ನಾಗಿದೆ.
ನಿಮ್ಗೆ ನಿಮ್ದು ತಗೊಳ್ಳಿ.
ಚಳಿ ಅಂತ ಟೋಪಿ ತಗೋತಿದ್ದಾರೆ.
ಕ್ಯಾಶ್ ಬೇಕು?
ಯಾವ ಟೋಪಿ ತಗೋತಿದ್ದೀರಾ?
ಕ್ಯಾಶ್ ತರ್ತೀನಿ ನೋಡಿ, ನಾನು ಕ್ಯಾಶ್ ಕೊಡ್ತೀನಿ.
ನೋಡ್ಬೇಕು ಮಗಳು ಯಾವ್ದು ಇಷ್ಟ. ಟೋಪಿ ಯಾವ್ದು ಬೇಕು ಚಿನ್ನು? ಯಾವ್ದು ಬೇಕು ಟೋಪಿ?
ಯಾವ್ದು ಬೇಕು ಟೋಪಿ?
ಕ್ಲೋಸ್ ಮಾಡ್ತವ್ರೇನೋ.
ರೆಡ್ಡಾ? ರೆಡ್ ಅಮ್ಮ.
ಇದೆಲ್ಲ ಚೆನ್ನಾಗಿದೆ.
ಅದಕ್ಕೆ ಎಷ್ಟು ಹೇಳ್ತಾರೆ ಕೇಳಿ ಫಸ್ಟ್.
ಇದು 150.
ಹಾ.
ಬೇಕಾ ಇದು? ಈ ಥರದ್ದು ಇದೆ ಅಂದ್ರಲ್ಲ, ಬೇಕಾ?
ವಾ, ಹಾಕೊಂಡೆ ಬಿಟ್ಟು.
ಬೇಕಂತೀರಿ ಇದು.
ಅಲ್ಲೇ ಇದಾರೆ ನಿಮ್ರಿ.
ಆಕ್ಚುಲಿ ಯಾವ್ದು ಯಾವ್ದು ಇದು ಇಟ್ಕೊಳಮ್ಮ, ಇದು ಬಿಡು.
ತಗೊಳ್ಳಿ ಪುಣ್ಯ, ತಗೋತೀನಂದ್ರೆ.
ಈ ಥರದ್ದು ಬೇಕಾ ನಿಂಗೆ? ಇದು ಬೇಕಾ?
ಎರಡು ತಗೋತಿದ್ದೀರಾ?
ಏನು ಮಮ್ಮ, ತಗೋ ಮಮ್ಮ, ಸಾಕಂತ.
ಎರಡು ಎಲ್ಲ ಒಂದೇ.
ಇಲ್ಲಿ ಇದು ಬೇಕಾ ಬುಜ್ಜಿ?
ಇವ್ರು ಇಲ್ಲಿ ಮ್ಯಾಗಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ.
ನಾನು ತಿನ್ನಿಸ್ತೀನಿ ಹೇಳು.
ಏನಂತ?
ಮದ್ದೂರ್ ಮೀನಾಕ್ಷಿ.
ಅಯ್ಯಪ್ಪ, ಕೇಳಿಸಿಲ್ಲ ನಂಗೆ.
ಸಕ್ಕದಾಗೈತೆ.
ಬಿಸಿ ಬಿಸಿಯಾಗಿ ಮ್ಯಾಗಿ ಬರುತ್ತೆ.
ರೆಡಿ ಆಗ್ತಾ ಇದೆ.
ಮದ್ದೂರ್ ಮೀನಾಕ್ಷಿ ಅವ್ರು ರೆಡಿ ಆಗಿದ್ದಾರೆ.
ಹಾ ಮಾಡಿ ಎಲ್ಲಾರು.
ಮಾಡು ಮಾಡು, ಕೊಡ್ತೀನಿ.
ಹಾ, ಬರ್ತಾ ಇದೆ. ಮಾಡಿ, ಈಗ ಮಾಡಿ. ಹ್ಞೂ, ಬಂತು. ನೀನ್ ಮಾಡಮ್ಮ, ಮಾಡು. ಅವಳು ಮಾಡ್ತಾ ಇಲ್ಲ, ಎಲ್ಲಾರು ನೋಡ್ತಾವಳೆ.
ಬೇಕು ಅಂತ ಮಾಡ್ತಾ ಇಲ್ಲ, ಬಾಯ್ಗಿಡ್ತಾರೆ.
ಇವರೆಲ್ಲೋದ್ರ ಪ್ರಶಾಂತ್?
ಇವರೆಲ್ಲ ಇಲ್ಲಿ ಕ್ಯಾಬ್ ತಗೋತಿದಾರಲ್ಲ.
ಕ್ಯಾಬಾ?
ಕ್ಲೋಸ್ ಮಾಡ್ತಾವ್ರ ಅವ್ರು ಆಕ್ಚುಲಿ.
ಹೇಗನ್ನಿಸ್ತು? ಚೆನ್ನಾಗಿತ್ತಾ short trekking Mullayanagiri peak? Actually ಈಗ ಸೂಪರ್ ಆಗಿದೆ, ಬಟ್ ಅನ್ಫಾರ್ಚುನೇಟ್ಲಿ 5:30 ಆಗಿರೋದ್ರಿಂದ ನಾವು ಹೋಗ್ಬೇಕಾಗಿದೆ.
ಫಾಗ್ ಆಯ್ತಲ್ಲ.
ಚೆನ್ನಾಗಿತ್ತ ಮೋನಿಕಾ? ಹೌದು, ಲೇಟ್ ಆಗಿದೆ. ಇಲ್ಲ ಅಂದ್ರೆ ಇನ್ನೂ ಸ್ವಲ್ಪ ಹೊತ್ತು ಅಷ್ಟೇ ಆಗ್ಬೋದಿತ್ತು.
ಸ್ವಲ್ಪ ನೋಡ್ಕೊಂಡಿರ್ಬೋದಾಗಿತ್ತು.
ಮಕ್ಳಿದಾರೆ, ಮಕ್ಳಿಗೆ ಚಳಿ ಆಗತ್ತೆ.
ಹೌದು.
ಹೊಟ್ಟೋಯ್ತು. ಸೊ ಈಗೇನ್ ಚಳಿ ಇಲ್ಲ. ಸೊ ಮ್ಯಾಗಿ ತಿನ್ಕೊಂಡು back to home stay, back to home stay ಅಲ್ಲ, ಹೋಮ್ ಸ್ಟೇ ಹೋಗ್ತಾ ಇದೀವಿ.
Beautifully done.
ಚೆನ್ನಾಗಿದೆ.
ಹೇಗಿದೆ?
ಚೆನ್ನಾಗಿದೆ.
ಚಳಿಗೆ?
ಬಿಸಿಯಾಗಿ, ಖಾರ ಖಾರವಾಗಿ.
How's it Maggi ಚಳಿಗೆ?
ಸೂಪರ್ ಆಗಿದೆ.
ಬೇಕಾ?
ಬಿಸಿ ಬಿಸಿ ಚಳಿಗೆ.
How's it, how's it? Nice. ಈ ವೆದರ್ಗೆ
ಸೂಪರ್ ಆಗಿದೆ ಮಗ. ನೀನ ಮಾಡಿದ್ದು?
ಇಲ್ಲ, ಜಸ್ಟ್ ಕೇಳ್ತಾ ಇದ್ದೀನಿ ಹೇಗಿದೆ ಅಂತ ಅಷ್ಟೇ.
Weather.
Enjoy, enjoy, enjoy.
MP ಅಂತೂ ಎಷ್ಟಿತ್ತು? ಮಧ್ಯಪ್ರದೇಶ, ಉತ್ತರ ಪ್ರದೇಶ.
ಓಕೆ. ಆಹಾ, ನಾವು ಟೆಸ್ಟ್ ಮಾಡೋಣ ಹಂಗೆ.
ಕೊನೆಗೂ ಎಲ್ಲಾನು ತಗೊಂಡಿದ್ದಾಳೆ.
ನಮಗೆ ಹೊಡಿತಾರೆ.